Hi friends, welcome back my YouTube channel. ನಾನು ಇವತ್ತಿನ ವಿಡಿಯೋದಲ್ಲಿ ಅಂದರೆ ಸಣ್ಣ ಗ್ರೋ ಬ್ಯಾಗಿಂದ ದೊಡ್ಡ ಗ್ರೋ ಬ್ಯಾಗಿಗೆ ಯಾವ ಥರ ಗಿಡಗಳನ್ನು ನಾವು ಶಿಫ್ಟ್ ಮಾಡಿದ್ವಿ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅಂದರೆ ಹಿಂದೆ ಇದ್ದಂಥದ್ದು ಗ್ರೀನ್ ಕಲರ್ ಗ್ರೋ ಬ್ಯಾಗಿದ್ದು ಗಿಡ ತೆಗಿತಾ ಇಲ್ಲ ನಾನು. ಇಲ್ಲಿ ವೈಟ್ ಕಲರ್ ಗ್ರೋ ಬ್ಯಾಗ್ ಇದೆ ಅಲ್ವಾ, ಅದು ಸ್ವಲ್ಪ ಸಣ್ಣದಾಗಿತ್ತು. ಆನಂತರ ಸ್ಟಾರ್ಟಿಂಗ್ ನೆಟ್ಟ ಗಿಡಗಳು, ಸ್ಟಾರ್ಟಿಂಗ್ ನಾನು ವೈಟ್ ಕಲರಲ್ಲಿ ಒಂದು 20 ಗಿಡ ನೆಟ್ಟಿದ್ದೆ. ಅಂದರೆ ಮಲ್ಲಿಗೆ ಕೃಷಿ ಸ್ಟಾರ್ಟ್ ಮಾಡುವ ಮೊದಲು. ಅಂದರೆ ಫಸ್ಟಿಗೆ 2 ಗಿಡ ಇತ್ತಲ್ವ, ಅದು ಹಿಂದಿನ ವೀಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ. ಗ್ರೋ ಬ್ಯಾಗಲ್ಲಿ ಬೇರೊಂದು ಗ್ರೋ ಬ್ಯಾಗಲ್ಲಿ ಹಾಕಿದ್ದು. ಇದು ದೊಡ್ಡ ಗ್ರೋ ಬ್ಯಾಗಲ್ಲಿ ಹಾಕ್ತಾ ಇದ್ದೇನೆ. ಒಂದು 50 kg ಹಿಡಿಯುವಷ್ಟು ದೊಡ್ಡ ಬ್ಯಾಗಲ್ಲಿ ಹಾಕ್ತಾ ಇದ್ದೇನೆ. ಅಂದರೆ 50 kgಯಷ್ಟು ಮಣ್ಣೆಲ್ಲ ಹಿಡಿಯುವಷ್ಟರಲ್ಲಿ. ಹಾಗೆ ಇದು ಯಾವ ಥರ ಮಾಡೋದಂತ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿ, ಸ್ಟಾರ್ಟಿಂಗಿಗೆ ಒಂದು 4 ಬುಟ್ಟಿಯಷ್ಟು ಮಣ್ಣು ಹಾಕ್ತಾ ಇದ್ದೇವೆ, ಕೆಂಪು ಮಣ್ಣು. ಆನಂತರ ಅದಕ್ಕೆ 1.5 ಬುಟ್ಟಿಯಷ್ಟು ಮರಳು ಹಾಕಿ ಸ್ವಲ್ಪ ಗೊಬ್ಬರ ಹುಡಿ ಎಷ್ಟು ಬೇಕಾದರೂ ಹಾಕ್ಬೋದು, ಇಷ್ಟೇ ಅಂತ ಏನಿಲ್ಲ. ಅಂದರೆ ಮಣ್ಣು ಸ್ವಲ್ಪ ಜಾಸ್ತಿ ಇರಬೇಕು. ಮರಳು ಗೊಬ್ಬರ ಹುಡಿ ಈ ಥರ ಮಿಕ್ಸ್ ಮಾಡಿ ಹಾಕುವಂಥದ್ದು. ಇದು ನಾವು ಸೇಮ್ ಗ್ರೋ ಬ್ಯಾಗಲ್ಲಿ ಇದೇ ಥರ ನಾವು ಮಿಕ್ಸ್ ಮಾಡಿ ಹಾಕುವಂಥದ್ದು, ನೀವು ವಿಡಿಯೋದಲ್ಲಿ ನೋಡಿರ್ಬೋದು. ಆದರೆ ಇವತ್ತು ತುಂಬ ಒಂದು 5-6 ಗಿಡಗಳನ್ನು ಹಾಕ್ತಾ ಇದ್ದೇವೆ. ಅಂದರೆ ಅದು ದೊಡ್ಡ ಗ್ರೋ ಬ್ಯಾಗಲ್ಲಿ ಹಾಕುವಂಥದ್ದು. ಹಾಗೆ ಮಣ್ಣು ಕೂಡ ತುಂಬ ಜಾಸ್ತಿ ಬೇಕು. ಹಾಗೆ ಈ ಥರ ಮಣ್ಣೆಲ್ಲ ತುಂಬಿಸುವಾಗ ನನಗೆ ಒಬ್ಬಳಿಗೆ ಸಾಧ್ಯ ಕೂಡ ಆಗಲ್ಲ, ಇದು ಸ್ವಲ್ಪ ಕಷ್ಟ ಕೂಡ ಇದೆ ಮಿಕ್ಸ್ ಮಾಡುವಂಥದ್ದೆಲ್ಲ. ನನಗೆಲ್ಲ ಈ ಥರ ಮಿಕ್ಸ್ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಇದು ಹಸ್ಬೆಂಡ್ ಇರುವಾಗಲೇ ಮಾಡುವಂಥದ್ದು. ಹಾಗೆ ಇವತ್ತು ಇದು ಫುಲ್ಲು ಮಿಕ್ಸ್ ಮಾಡಿ ಇವತ್ತು ಗ್ರೋ ಬ್ಯಾಗ್ ಒಂದು 6-7 ಗಿಡಗಳನ್ನು ನೆಡುವ ಅಂತ ಇದ್ದೇವೆ. ಒಟ್ಟು 20 ಗಿಡ ಇದೆ ವೈಟ್ ಕಲರ್ ಗ್ರೋ ಬ್ಯಾಗ್ ಇದ್ದು. ಅದನ್ನು ನೆಡಬೇಕಂದ್ರೆ ಒಂದೇ ದಿವಸ ಆಗಲ್ಲ. ನಾವು ಇದು ಮಣ್ಣೆಲ್ಲ ತರೋದು ತುಂಬ, ಅದರಲ್ಲಿ ಒಂದು 2 ಬುಟ್ಟಿಯಷ್ಟು ಮಣ್ಣು ಹಿಡಿಯುತ್ತೆ ಆ ಬ್ಯಾಗಲ್ಲಿ. ಆನಂತರ ಗ್ರೋ ಬ್ಯಾಗಲ್ಲಿ ಇವಾಗಲೇ ನೆಟ್ಟಂಥ ಗ್ರೋ ಬ್ಯಾಗು ಬೇರು ಮಣ್ಣು ಅದರಲ್ಲಿ ಕೂಡ ಇರುತ್ತಲ್ವ, ಒಂದು 2 ಬುಟ್ಟಿ ಹಾಕಿದರೆ ಸಾಕು. ಹಾಗೆ ಅಷ್ಟು ಮಣ್ಣನ್ನು ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೇವೆ. ನೋಡಿ, ಇದು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡುವಂಥದ್ದು. ಇದು ನನಗೆ ಆಗಲ್ಲ ಈ ಥರ ಮಿಕ್ಸ್ ಮಾಡಲಿಕ್ಕೆ. ಈ ಥರ ಚೆನ್ನಾಗಿ ಮಿಕ್ಸ್ ಆಗಿದೆ ಇದು. ಮಣ್ಣು ಇವಾಗ ಮಿಕ್ಸ್ ಮಾಡಿ ಆಗಿದೆ. ಇವಾಗ ಗ್ರೋ ಬ್ಯಾಗಿಗೆ ನೋಡಿ, ಇಲ್ಲಿ ಸ್ಟಾರ್ಟಿಂಗಲ್ಲಿ ಮರಳು ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ಇಲ್ಲಿ ಗ್ರೋ ಬ್ಯಾಗಲ್ಲಿ ಹೋಲ್ ಕೊಟ್ಟಿರ್ತಾರಲ್ವ, ಅದರಲ್ಲಿ ಫಿಲ್ಟರ್ ಆಗಿ ಹೋಗಲಿಕ್ಕೆ ಅಂತ ಲಾಸ್ಟಿಗೆ ನಾನು ಅಂದರೆ ಸ್ಟಾರ್ಟಿಂಗಿಗೆ ನಾವು ಮರಳು ಹಾಕ್ಕೊಳ್ಬೇಕು. ಆನಂತರ ಇದು ಸೇಮ್ ಗ್ರೋ ಬ್ಯಾಗಲ್ಲಿ ನಾನು ಹಿಂದಿನ ಬಾರಿ ವೀಡಿಯೋದಲ್ಲಿ ತಿಳಿಸಿದ್ದೆ ನಿಮಗೆ, ನೋಡೋದವರಿಗೆ ಇನ್ನೊಂದು ಸಾರಿ ನೋಡಿ. ನೋಡಿ, ಈ ಥರ ಮರಳು ಇಲ್ಲದಿದ್ದರೆ ಜಲ್ಲಿಕಲ್ಲು ಹುಡಿಕಲ್ಲು ಏನಾದರೂ ಹಾಕ್ಬೋದು, ಆದರೆ ಮರಳು ಹಾಕಿದರೆ ಒಳ್ಳೆಯದು ಗ್ರೋ ಬ್ಯಾಗಲ್ಲಿ. ಹಾಗೆ ಇವಾಗ ನಾವು ಮಿಕ್ಸ್ ಮಾಡಿರುವಂಥ ಮಣ್ಣು ಒಂದು ಬುಟ್ಟಿ ಮಣ್ಣು ಸಾಕು. ಅಂದರೆ ಗಿಡ ಇಟ್ಟು ಆನಂತರ ಮೇಲ್ಗಡೆಗೆ ಹಾಕಲಿಕ್ಕಿದೆ ಅಲ್ವಾ, ಹಾಗೆ ಇವಾಗ ಒಂದು ಬುಟ್ಟಿಯಷ್ಟು ಹಾಕಿದ್ದೇವೆ, ಇಷ್ಟು ಸಾಕು. ಇನ್ನು ಗಿಡ ಇಟ್ಟು ಅದರ ಮೇಲ್ಭಾಗಕ್ಕೆ ನಂತರ ಮಣ್ಣು ಹಾಕುವ. ಓಕೆ, ಇವಾಗ ಗಿಡ ತರುವ ನಾವು. ನೋಡಿ, ಇದು ಈ ಗಿಡವನ್ನು ನಾನು ಇವತ್ತು ಗ್ರೋ ಬ್ಯಾಗಲ್ಲಿ ಇಟ್ಟು ತೋರಿಸ್ತಾ ಇದ್ದೇನೆ. ಬೇರೆ ಎಲ್ಲ ಬಂದಿದೆ ಅಡಿಭಾಗದಲ್ಲಿ ನೋಡಿ.
ಇವಾಗ ಹೊರಗಡೆ ಬಂದಿರುವಂಥ ಬೇರನ್ನು ಕಟ್ ಮಾಡಿ ತೆಗಿತಾ ಇದ್ದೇವೆ. ಅಂದರೆ ಒಳಗಡೆ ಇರುವಂಥ ಬೇರನ್ನು ಯಾವುದನ್ನು ನಾನು ಕಟ್ ಮಾಡಿ ತೆಗಿತಾ ಇಲ್ಲ, ಹೊರಗಡೆ ಬಂದಿರುವಂಥ ಬೇರನ್ನು ಮಾತ್ರ ಸ್ವಲ್ಪ ಕಟ್ ಮಾಡಿ ತೆಗೆದು ಬೇರೆ ಗ್ರೋ ಬ್ಯಾಗಲ್ಲಿ ಹಾಕ್ತಾ ಇದ್ದೇವೆ. ಅಂದರೆ ನಾವು ನವಂಬರ್ ಡಿಸೆಂಬರಲ್ಲಿ ಆದರೆ ಸ್ವಲ್ಪ ಜಾಸ್ತಿ ಬೇರನ್ನೆಲ್ಲ ಕಟ್ ಮಾಡಿ ತೆಗಿಬೋದು. ಇವತ್ತು ಜಸ್ಟ್ ಮಣ್ಣು ತೆಗೆದು ನಾವು ನೆಟ್ಟು ತೋರಿಸ್ತಾ ಇದ್ದೇವೆ. ಓಕೆ ನೋಡಿ, ಇದು ಗಿಡ ನೋಡಿ, ಇದು ಅಡಿಭಾಗದಲ್ಲಿ ನಾವು ಮರಳು ಹಾಕಿರ್ತೇವಲ್ವ, ಅದನ್ನು ತೆಗಿತಾ ಇದ್ದೇವೆ. ಓಕೆ, ಇದು ಇವಾಗ ಮೇಲಿಂದ ಸ್ವಲ್ಪ ಮಣ್ಣು ತೆಗೆಯುವಂಥದ್ದು. ತುಂಬ ತೆಗಿಲಿಕ್ಕೆ ಹೋಗಲ್ಲ, ಅಂದರೆ ಅದು ಇವಾಗ ನಾವು ಮಾರ್ಚಲ್ಲಿದ್ದೇವೆ ಅಲ್ವ, ಇವಾಗ ಇನ್ನು ಸ್ವಲ್ಪ ತುಂಬ ಜಾಸ್ತಿ ಬಿಸಿಲಿದೆ. ನವಂಬರಲ್ಲಾದರೆ ಓಕೆ, ತುಂಬ ಬೇರನ್ನು ಅಂದರೆ ತುಂಬ ಬೇರೆಲ್ಲ ಕಟ್ ಮಾಡಿ ಮಣ್ಣೆಲ್ಲ ತುಂಬ ತೆಗಿಬೋದು. ಅಂದರೆ ಇನ್ನೂ ಜಾಸ್ತಿ ಬಿಸಿಲಲ್ವ, ಗಿಡಗಳಿಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದು ಅಂತೇಳಿ ಮೇಲಿಂದ ಮೇಲಿಂದ ಮಾತ್ರ ಮಣ್ಣು ತೆಗಿತಾ ಇದ್ದೇನೆ. ಮಣ್ಣು ಚೆನ್ನಾಗಿ ಲೂಸ್ ಕೂಡ ಇದೆ, ಅಂದರೆ ಮರಳು ಮಿಶ್ರಿತ ಮಣ್ಣಲ್ವ, ಚೆನ್ನಾಗಿ ಬರ್ತಾ ಕೂಡ ಇದೆ. ಹಾಗೆ ಇಷ್ಟು ಸಾಕು, ಸ್ವಲ್ಪ ತೆಗೆದು ಗಿಡವನ್ನು ನಾವು ಇಡ್ತಾ ಇದ್ದೇವೆ. ಓಕೆ, ಇದಿಷ್ಟು ಸಾಕು. ಓಕೆ, ಇವಾಗ ಇದನ್ನು ಜಸ್ಟ್ ನಾವು ಗ್ರೋ ಬ್ಯಾಗಲ್ಲಿ ಇಡುವಂಥದ್ದು. ಅಂದರೆ ಬೇರೆ ಕಟ್ ಮಾಡಿ ಕೂಡ ಇಡ್ಬೋದು, ನಾನಿಲ್ಲಿ ಕಟ್ ಮಾಡ್ತಾ ಇಲ್ಲ, ಜಸ್ಟ್ ಇಡ್ತಾ ಇದ್ದೇವೆ. ನೋಡಿ, ಇಡುವಾಗ ಯಾವಾಗಲೂ ಮಿಡ್ಲಿಗೆ ಅಂದರೆ ಪರ್ಫೆಕ್ಟಾಗಿ ಇಟ್ಟು ಆನಂತರ ಮಣ್ಣು ಹಾಕಬೇಕು. ಅಂದರೆ ಅದು ಗಿಡ ನಾವು ಸ್ಟಾರ್ಟಿಂಗ್ಗೆ ಯಾವ ಪೊಸಿಷನಲ್ಲಿ ಯಾವ ಬ್ಯಾಗಲ್ಲಿತ್ತು ಅದೇ ಪೊಸಿಷನಲ್ಲಿ ಇಡಬೇಕು. ಕೆಲವು ಗಿಡ ಅದು ಅಂದರೆ ಬೇರೆ ಕಡೆಗೆಲ್ಲ ಹೋಗಿರ್ತದೆ, ಅದೇ ಥರ ಇಡಬೇಕು. ಇಲ್ಲದಿದ್ದರೆ ಅದು ಗಿಡ ಸ್ವಲ್ಪ ಒರೆ ಕೊರೆ ಆದರೆ ಅದು ಗಿಡಗಳಿಗೆ ನಾವು ಮಣ್ಣು ಹಾಕುವಾಗ ಮಣ್ಣು ಸರಿಯಾಗಿ ಕೂರಲ್ಲ ಹೋಗಿ, ಯಾವ ಅದು ಕಡೆಗಿರುತ್ತೋ ಗಿಡ ಅದೇ ಥರ ಇಟ್ಟು ಬಿಟ್ಟರೆ ಸಾಕು. ಅಂದರೆ ಸ್ಟ್ರೈಟ್ ಇಟ್ಟರೆ ಆಯಿತು ಅಷ್ಟೇ, ಮಿಡ್ಲಲ್ಲಿ ಇಟ್ಟರೆ ಆಯಿತು. ಇವಾಗ ಮೇಲ್ಗಡೆಗೆ ಮಣ್ಣು ತುಂಬಿಸ್ಕೊಳ್ತಾ ಇದ್ದೇವೆ. ಓಕೆ, ಇವಾಗ ಮಣ್ಣೆಲ್ಲ ತುಂಬಿಸಿ ಆಯಿತು. ನೋಡಿ, ಇದೇ ಗಿಡ. ಇವಾಗ ಈ ಗಿಡವನ್ನು ಅಲ್ಲೇ ತಗೊಂಡು ಹೋಗಿಡುವ, ಅಂದರೆ ಎಲ್ಲಿಂದ ತಂದು ಅಲ್ಲಿಂದ ಇಡ್ತಾ ಇದ್ದೇವೆ. ನೋಡಿ, ಇದು ಇವತ್ತು ಸರಿಯಾಗಿ ನಿಮಗೆ ಕಾಣಿಸ್ತಾ ಇಲ್ಲ, ನಾನು ನಾಳೆ ಬೆಳಿಗ್ಗೆ ವಿಡಿಯೋ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ಇದೇ ಗಿಡ. ಅಂದರೆ ನಿನ್ನೆ ರಾತ್ರಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ ಅದು, ಹಾಗೆ ಇವತ್ತು ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ನಾವು ಅಂದರೆ ವೈಟ್ ಕಲರ್ ಇದೊಂದು 20 ಗಿಡ ಇತ್ತು, ನಾವು ಇನ್ನೊಂದು 5-6 ಗಿಡ ಇದೆ ಅಷ್ಟೇ ಮಾಡಲಿಕ್ಕೆ. ಅಂದರೆ ಇದು ನಾನು ವಿಡಿಯೋ ನಿನ್ನೆ ಮಾಡಿ ಎಲ್ಲ ಗಿಡವನ್ನು ನಾವು ನಿನ್ನೆ ತುಂಬಿಸಲಿಲ್ಲ, ನಿನ್ನೆ ಮೊನ್ನೆ ಅಂತಾರೆ ಈ ಥರ 7 7 ಗಿಡವನ್ನು ಇಟ್ಟಿದ್ದೇನೆ. ಇದೊಂದು ಒಂದು ವಾರ ಆದಮೇಲೆ ನಾನು ವಿಡಿಯೋ ಮಾಡಿರುವಂಥದ್ದು. ನೋಡಿ, ಈ ಥರ ಇದೆ ಗಿಡ ಇವಾಗ. ಅಂದರೆ ಗ್ರೋ ಬ್ಯಾಗಿಂದ ತೆಗೆದು ದೊಡ್ಡ ಗ್ರೋ ಬ್ಯಾಗಿಗೆ ನೆಟ್ಟ ನಂತರ ಈ ಥರ ಇದೆ ಗಿಡ ನೋಡಿ.
ಅಂದರೆ ಇದರಲ್ಲಿ ಮಣ್ಣೆಲ್ಲ ತುಂಬ ಇದೆ. ಇದೊಂದು 5 ಇಯರ್ಸ್ ತನಕ ಏನು ಪ್ರಾಬ್ಲಮ್ ಇಲ್ಲ, ಅಂದರೆ ರಿಪೋರ್ಟಿಂಗ್ ಆ ಥರ ಮಾಡುವಂಥ ಏನು ಪ್ರಾಬ್ಲಮ್ ಇಲ್ಲ ನಮಗೆ. 5 ಇಯರ್ಸ್ ತನಕ ಇದು ವ್ಯಾಲ್ಯೂ ಇದೆ. ಓಕೆ ಫ್ರೆಂಡ್ಸ್, ಯಾರಾದರೂ ಹೊಸೊಬ್ಬರು ನನ್ನ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಹಾಕುವಂಥ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. ಓಕೆ, ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. Okay friends, thank you, bye.